ನಾಡದೊರೆ ಸಿಎಂ ಸಿದ್ದರಾಮಯ್ಯ ಅವರು ನಾಳೆ ಬಿಸಿಲು ನಾಡು ರಾಯಚೂರು ಜಿಲ್ಲೆಯ ಪ್ರವಾಸವನ್ನು ಕೈಗೊಂಡಿದ್ದಾರೆ. ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಬೆಂಗಳೂರಿನ ಎಚ್‌ಎಎಲ್ ವಿಮಾನ ನಿಲ್ದಾಣದಿಂದ ನಿರ್ಗಮಿಸಿ ಜಿಂದಾಲ್ ಏರ್ ಸ್ಟ್ರಿಪ್ ಮಾರ್ಗವಾಗಿ ಹೊರಟು ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತಕ್ಕೆ ರಾಯಚೂರು ನಗರದಲ್ಲಿನ ಕೃಷಿ ವಿವಿಯ ಹೆಲಿಪ್ಯಾಡ್ಗೆ ಆಗಮಿಸುತ್ತಾರೆ. ಬಳಿಕ ಜಿಲ್ಲಾ ಕ್ರೀಡಾಂಗಣದಲ್ಲಿ ಪಕ್ಷದ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಆ, ದಿನಬಳಕೆಯ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಸೇರಿದಂತೆ ಮೋದಿ ನೇತೃತ್ವದ ಕೇಂದ್ರ ಬಿಜೆಪಿ ಸರ್ಕಾರದ ಜನವಿರೋಧಿ ನೀತಿಯನ್ನು ಖಂಡಿಸಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಮ್ಮಿಕೊಂಡಿದ್ದ ಸಂವಿಧಾನ ಬಚಾವೋ ಅಭಿಯಾನದಲ್ಲಿ ಭಾಗಿಯಾಗಲಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಬಳಿಕ ಮಧ್ಯಾಹ್ನ ಮೂರು ಗಂಟೆಗೆ ಜಿಲ್ಲಾ ಮಟ್ಟದ ಹಿರಿಯ ಅಧಿಕಾರಿಗಳೊಂದಿಗೆ ಚರ್ಚೆ ಹಾಗೂ ಸಭೆ ನಡೆಸಲಿದ್ದಾರೆ. ಸಂಜೆ ನಾಲ್ಕಕ್ಕೆ ರಾಯಚೂರು ಕೃಷಿ ವಿವಿಯ ಹೆಲಿಪ್ಯಾಡ್ನಿಂದ ವಾಪಸ್ ಬೆಂಗಳೂರಿನತ್ತ ಪ್ರಯಾಣ ಬೆಳೆಸಲಿದ್ದಾರೆ. ವರದಿ ವೀರನಗೌಡ ಗಾರಲದಿನ್ನಿ, MAHAYUDDHA NEWS, Raichur.
C M ಒಂದು ಟಿ ಪಿ ಟಿ ಪಿಯಲ್ಲಿ ಈಗಾಗಲೇ ರೆಡಿ ಆಗಿದೆ. ಅದು ಅಪ್ರೂವಲ್ ಆಗಬೇಕಾಗಿದೆ, ಸಿ ಅವ್ರದ್ದೇ ಒಪ್ಪಿಗೆ ಪಡಿಬೇಕಾಗಿದೆ. ಅವರು ಬರುವಂಥ ಎಲ್ಲ ಸೂಚನೆಗಳಿವೆ. ಕೊನೆ ಗಳಿಗೆಯಲ್ಲಿ ಅವ್ರು ಬೇರೆ ಕಾರ್ಯಕ್ರಮ ಇತ್ತು ಈ ಮುಂಚೆ. ಅವರು ಒಂದು ಎರಡು ಮೂರು ಸಲ ನಮಗೆ ಹೇಳಿದರು, ಹತ್ತನೇ ತಾರೀಕು ಮಾಡಿದ್ರೆ ಅನುಕೂಲ ಆಗ್ತದೆ ನೋಡ್ರಿ ಅಂತ ಹೇಳಿದ್ರೆ, ಹತ್ತನೇ ತಾರೀಕು ಮದುವೆಗಳಿರೋದ್ರಿಂದ ಕಷ್ಟ ಸರ್ ಅಂದರೆ, ಆಯಿತು ನಾನು ಅಡ್ಜಸ್ಟ್ ಮಾಡ್ಕೊಳ್ತೀನಿ ಸೆವೆಂತ್ಗೆ ಬರಲಿಕ್ಕೆ ಅನ್ನುವಂಥ ಮಾತನ್ನು ಹೇಳಿದರು. ಸೊ ಸೆವೆಂತಿಗೆ ಬರ್ತಾರೆ ಎನ್ನುವಂಥ ನಮಗೆ ಭರವಸೆ ಇದೆ. ಅನಿವಾರ್ಯ ಕಾರಣಗಳಿಂದ ಬರ್ಲಿಕ್ಕೆ ಆಗಲಿಲ್ಲ ಅಂತಂದರೆ ನಾವು ಏನು ಕಾರ್ಯಕ್ರಮದ ಬಗ್ಗೆ ಮತ್ತು ಸರ್ಕಾರದ ನೀತಿ ನಿಯಮಗಳ ಬಗ್ಗೆ ಮತ್ತು ಇನ್ನಿತರ ವಿಷಯಗಳ ಬಗ್ಗೆ ಅವರು ಕೇವಲ ಈ ಸಮಾವೇಶ ಸಭೆ, ಪ್ರತಿಭಟನೆ ಸಭೆ ಬಗ್ಗೆ ಮಾತಾಡಿಲ್ಲ, ಎಲ್ಲ ವಿಷಯಗಳ ಬಗ್ಗೆ ಮಾತಾಡಿಲ್ಲ. ಪೇಷನ್ಸ್ ಇಡ್ರಿ. As a in the capacity of minister ಅವರು ಮಾಡಿದರೆ ತಪ್ಪೇನಿಲ್ಲ. ನಾವು ಆ್ಯಸ್ ಎ ಪಾರ್ಟಿ ಅವರು ಸ್ವತಃ ಅವರ ವಿಚಾರಗಳನ್ನು, ಅವರ ವಿಶ್ವಾಸವನ್ನು ತೆಗೆದುಕೊಂಡು ಕೂಡ ನಾವು ಪ್ರೆಸ್ ಮೀಟ್ ಮಾಡ್ತೀವಿ. ನಮ್ಮ ವಿಚಾರಗಳನ್ನು ಕೆ ಪಿ ಸಿ ಸಿ ವತಿಯಿಂದ ಜಿಲ್ಲಾ ಮಟ್ಟದ ನಮ್ಮ ಪ್ರತಿನಿಧಿಗಳನ್ನು, ನಮ್ಮ ಅಧ್ಯಕ್ಷರನ್ನ, ಸಂಘಟನೆ ಪ್ರತಿನಿಧಿ ಎಲ್ಲರನ್ನ ತೆಗೆದುಕೊಂಡು ಈ ಪ್ರೆಸ್ ಮೀಟ್ ಮಾಡ್ತಾ ಇದ್ವಿ ಹೊರತು ಅವರು ಬೇರೆ, ನಾವು ಬೇರೆ, ಅವ್ರ ಬಣ ಬೇರೆ, ಇವ್ರ ಬಣ, ಇದರಲ್ಲಿ ಯಾವುದೇ ಬಣ ಪ್ರಶ್ನೆ ಇಲ್ಲ. ಒಂದು ಒಂದು ನಿಮಿಷ ಪೂರ್ತಿ ಇರ್ತಾರೆ. ನಿಮಗೂ ನಮಗೂ ಹಲವಾರು ವಿಷಯಗಳ ಮೇಲೆ ಬಹಳ ಭಿನ್ನ. ನೀವು ಹೆಚ್ಚು ಕಡಿಮೆ ಅರೆ ಮತ್ತೆ ನೀವು ನಡುವೆ ಮಾತಾಡ್ತೀರಿ. ಆ ನೀವು ನೀವು ಪತ್ರಕರ್ತರು ಡಿಬೇಟ್ನಲ್ಲಿ ಭಾಗವಹಿಸಿಲ್ಲ. ಡಿಬೇಟ್ ಮಾಡುವಾಗ
ಮೂವತ್ತು ಸೆಕೆಂಡ್ ಅಷ್ಟೇ ಆಯ್ತು, ಒಂದೊಂದು ನಿಮಿಷ.
ನಾವು ನೋಡಿ ಫ್ಲೋ ಏನು ಹೇಳ್ತಾ ಇದ್ದೀನಿ, ಒಂದು ಒಂದು ವಿಷಯದ ಮೇಲೆ ಅವರಿಗೆ ಅವರಿಗೆ ಅವ್ರದ್ದೇ ಆದಂಥ ಅಭಿಪ್ರಾಯ ಇತ್ತು, ನನಗೆ ನನ್ನದೇ ಆದಂಥ ಅಭಿಪ್ರಾಯ ಇತ್ತು. ಹೌದಾ? ನನ್ನದೇ ಅಭಿಪ್ರಾಯ ಸರಿ, ಅವ್ರದ್ದೇ ಅಭಿಪ್ರಾಯ ತಪ್ಪು, ಅಥವಾ ಅವ್ರದ್ದು ಸರಿ ನನ್ನ ತಪ್ಪು ಅಂತಂತ ಹೇಳುವಂತಿಲ್ಲ. ಇಲ್ಲಿ ಅವ್ರ ಅಭಿಪ್ರಾಯ ಹೇಳುವಂಥದ್ದು ಅವ್ರ ಹಕ್ಕು, ನನ್ನ ಅಭಿಪ್ರಾಯ ಹೇಳುವಂಥದ್ದು ನನ್ನ ಹಕ್ಕು. ಅಂತಿಮವಾಗಿ ಸಾರ್ವತ್ರಿಕವಾಗಿ ಯಾವುದನ್ನು ಎಲ್ಲರೂ ಒಪ್ತಾರೆ ಅದು ಅಂತಿಮ ಅಭಿಪ್ರಾಯ ಆಗ್ತದೆ ಹೊರತು ಒಬ್ಬರ ಅಭಿಪ್ರಾಯವೇ ಖಚಿತವಾಗಿ ಅದೇ ಅಂತಿಮ ಆಗ್ತದೆ ಅಂತ ಹೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಹೀಗಿರುವಾಗ ಅವರು ಪ್ರೆಸ್ ಮೀಟ್ ಮಾಡಿದರೆ ನೀವ್ಯಾಕೆ ಮಾಡಿರಿ, ನೀವೇ ಗೊಂದಲ ಇದೆ, ಎರಡು ಗ- ಬಣಗಳಿವೆ ಅಂತ ಹೇಳಿ ಇಲ್ಲ ಇಲ್ಲ, ಅವರು.